ಹಾಂ ಅಮ್ಮ ಹೇಳಿ, ನಿಮ್ಮ ಹೆಸರೇನು? ಮೀನಾಕ್ಷಮ್ಮ. ಯಾವ ಊರು ನಿಮ್ಮದು?
ಕಮಲಾನಗರ.
ಏನಾಗಿದೆ ನಿಮಗೆ?
ನಮಗೇನೂ ಇಲ್ಲ, ತುಂಬ ಬಡತನ.
ಹಾಂ,
ಕೆಲಸ ಒಂದು 4-5 ತಿಂಗಳಿಂದ ಮಗ,
ಗಟ್ಟಿ ಮಾತಾಡಿ, ಗಟ್ಟಿ ಮಾತಾಡಿ. ಹಾಂ,
4-5 ತಿಂಗಳಿಂದ ಮಗ ಕೆಲ್ಸಕ್ಕೆ ಹೋಗ್ತಾ ಇಲ್ಲ.
ಯಾವ ಮಗ?
ಸೊಸೆ, ಚಿಕ್ಕ ಮಗ.
ಹಾಂ,
ಅವ್ರ ಮನೆಗೆ ನಾವು ಎಷ್ಟು ದಿವಸ ಇದ್ದಿದ್ದು, ಅಲ್ಲೇ ಇದ್ದೆ.
ಹ್ಞೂ ಹ್ಞೂ
ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಬಾಡಿಗೆ ಕಟ್ಟೋಕ್ಕಾಗಿಲ್ಲ.
ಹಾಂ
ಸೊಸೆ ಮನೆ ಕೆಲ್ಸಕ್ಕೆ ಹೋಗೋದು, ಅವಳು ಟಾರ್ಚರ್, ಗಂಡ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಟಾರ್ಚರ್ ಕೊಡೋದು ಶುರುವಾಯಿತು.
ಹಾಂ.
ಮನೆಗೆ ಅಡುಗೆ ಊಟ ನಾಷ್ಟ ಸರಿಗೆ ಮಾಡ್ತಾ ಇರಲಿಲ್ಲ.
ನಿಮ್ಗೆ ಎಷ್ಟು ಮಕ್ಕಳು?
ಇಬ್ಬರೇ, ಅವನು ಇವನು.
ಇವ್ರ ಮಗ.
ಇವರು ಬ್ಯಾಂಕ್ ಕಾಲೋನಿಲಿರೋದು ದೊಡ್ಡವನು, ಅವನು ಚಿಕ್ಕವನು.
ಹಾಂ ಹಾಂ.
ಹೆಣ್ಮಗಳು ಸತ್ತೋಗ್ಬಿಟ್ಟಾಳೆ. ಅದಕ್ಕೆ ಅವರು ಡೈಲಿ ಅನ್ನ ಮಾಡೋಳು. ನಾನೇನು ಮಾಡಲಿ, ನಿನ್ನ ಮಗ ತಂದಾಕಿದ್ರೆ ನಾನು ಮಾಡಾಕ್ತೀನಿ, ನಾನು ಇರೋದು ಮಾಡಾಕ್ತೀನಿ, ನಾನು ಒಬ್ಬಳು ಸಂಪಾದನೆ ಮಾಡಿ ನಾನು ಹೆಂಗೆ ಇದು ಮಾಡಲಿ, ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ, ನನ್ನ ಕೈಯಲ್ಲಿ ಎಲ್ರೂ ಸಾಕೋಕ್ಕಾಗಲ್ಲ ಅಂತ ಚುಚ್ಚಿ ಚುಚ್ಚಿ ಮಾತಾಡೋರು. ಚಿಕ್ಕ ಮಗನೂ ಅಂದ, ಅಮ್ಮ ಸಾನ ಕಷ್ಟದಲ್ಲಿದ್ದೀವಿ, ಸ್ವಲ್ಪ ದಿವಸ ನೀನು ದೊಡ್ಡ ಮಗನ ಮನೆಗಾನ ಹೋಗಿರಮ್ಮ ಅಂದರು. ಇವ್ರ ಮನೆಗೆ ಹೋದ್ರೆ ಇವ್ರ ಹೆಂಡ್ತಿ ಗಂಡ ಒಂದೇ ಜಗಳ, ಬಟ್ಟೆ ಎತ್ತು ಆಚೆ ಹಾಕ್ತೀನಿ, ನೀನು ಬೇಡ, ನಿನ್ನ ವಂಶನೇ ಬೇಡ.
ಯಾರು ಅವ್ರ ಹೆಂಡ್ತಿ?
ಇವ್ರ ಹೆಂಡ್ತಿ ಮಗ ಸತ್ತೋದ ಹಾರ್ಟ್ ಅಟ್ಯಾಕಾಗಿ ಇನ್ನೂ ಚೆನ್ನಾಗಿದ್ದ, ತುಂಬ ಇದಾಗಿದೆ. ಬೆಳಿಗ್ಗೆ ಅವ್ರ ತಾಯಿ ಶಾಪ್ಗೆ 500 ರೂಪಾಯಿ ಕೊಟ್ಬಿಟ್ಟು ಹೋಗೋಳೆ, ಬರೋಷ್ಟೊತ್ತಿಗೆ 4 ಗಂಟೆಗೆ ಮನೇಲಿ ಹೆಣ ಬಿದ್ದಿದ್ದ. ಆ ಶಾಕಿಂದ ಇವತ್ತಿಗೂ ಹೊರಗಡೆ ಬಂದಿಲ್ಲ. ನಿಮ್ಮ ವಂಶನೂ ಬೇಡ, ನೀನು ಬೇಡ, ನಿಮ್ಮಮ್ಮನೂ ಬೇಡ, ಹೋಯ್ತಾ ಇರು ಅಂತ ಬಟ್ಟೆ ಆಚೆ ಹಾಕ್ತಾಳೆ ಇವನ ಹೆಂಡ್ತಿ. ನಮ್ಮ ಅಮ್ಮನ್ಗನ ಇರೋ ಜಾಗ ಬಿಡಿ, ಅಲ್ಲೂ ಇರೋಕ್ಕಾಗಲ್ಲ ನಮ್ಮಮ್ಮ, ನಾವು ನೋಡ್ಕೊಂಡಿಲ್ಲ ಅಂತ ಹೆಂಡ್ತಿ ಅಂದರೆ ನನಗೆ ಗೊತ್ತಿಲ್ಲ, ಹೋಗು ಬೇರೆ ಮನೆ ಮಾಡ್ಕೊಂಡು ನೀನು ನಿಮ್ಮ ಬದುಕೊಳ್ರಿ ಅಂತಾಳೆ. ಅವನ ಕೈ ಹಿಂಗೈತೆ, ನಾವು ದೇವಾಂಗದವರು, ಮಗ್ಗ ಬಿಡೋರು, ಆ ಸೀರೆ ನೇಯ್ಬೇಕಲ್ವಾ, ಆ ಕೈ ಸುಟ್ಟೋಗಿದೆ, ಎಳೆ ನಿಲ್ಲಕ್ಕಾಗಲ್ಲ, ಇವನ ಕೈಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ.
ನನಗೆ ಮನೆ ಮಾಡಿ ಅಡ್ವಾನ್ಸ್ ಮಾಡಿ ನನ್ನ ಸಾಕ್ತಾನ ಸರ್. ಅಲ್ಲ ಅವ್ರು ನೋಡಿದ್ರೆ ಹೋಗು ನಿನ್ನ ದೊಡ್ಡ ಮಗನ ಮನೆಗೆ, ಹೋಗು ದೊಡ್ಡ ಮಗನ ಮನೆಗೆ. ದಿನ ಅನ್ನ ಮಾಡ್ತಾರೆ, ಶುಗರ್ ಐತೆ, ತಿನ್ನೋಕ್ಕಾಗಲ್ಲ, ನಾವೇನು ಮಾಡೋಣ, ನಾವಿರೋದು ಮಾಡ್ತೀವಿ. ಊಟ ಕೇಳಿದ್ರೆ ಹಂಗಂತಾರೆ, ಗಂಜಿ ಕಾಯಿಸ್ಕೊಳಕ್ಕಿಲ್ಲ, ಗ್ಯಾಸ್ ಖಾಲಿ ಆಗುತ್ತಿದೆ, ಆ ಮುದ್ದೆ ಬೇಡ ಗಂಜಿ ಕಾಯಿಸ್ಕೊಡ್ತೀನಿ ಅನ್ನೋದು. ಗ್ಯಾಸ್ ಖಾಲಿ ಆಗೋದೇ ನಿಮ್ಮಪ್ಪ ತಂದಾಕ್ತಾನೆ ಗ್ಯಾಸು. ಸ್ವಾತಂತ್ರ್ಯ ಇಲ್ಲ, ಒಂದು ಹಾಲು ಕಾಫಿ ಮಾಡ್ಕೊಂಡು ಕುಡಿಯೋಕ್ಕೂ ನನಗೆ ಸ್ವಾತಂತ್ರ್ಯ ಇಲ್ಲ.
ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ ಇವಾಗ?
ಅವ್ರು ತುಂಬ ಏಜಾಗೈತಣ್ಣ.
ಅಲ್ಲ, ಏನು ಮಾಡ್ತಾ ಇದ್ದ ಇದಾರಾ?
ಅವರು ಇದ್ದರು, ಈಗಿಲ್ಲ.
ಅಂದ್ರೆ
ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿದ್ರು. ಅವರು ತುಂಬ ಏಜ್ ಆಗೋಗ್ಬಿಟ್ಟೈತೆ. ಅವರು ಸರ್ವಿಸ್ ಊಟ ಇರ್ತಾರೆ.
ಇದಾರ ಇಲ್ವಾ? ಅವ್ರೆಲ್ಲಿದ್ದಾರೆ?
ಅವರು ದೊಡ್ಡಬಾಳ ಹೇಳ್ದೆ ಕೇಳದೆ ಹೋಗ್ಬಿಟ್ಟವ್ರಣ್ಣ. ನನ್ನ ಯಾವಾಗ ಅವನ ಎದುರುಗಡೆನೆ ಬೈಯೋರು. ಗಾಂಡು
ನಿಮಗೆ ಗಂಡ ಇದ್ದಾರೆ, ಎರಡು ಮಕ್ಕಳಿದ್ದಾರೆ, ಆದ್ರೂ ಆಶ್ರಮ ಸೇರ್ಬೇಕು.
ಇದ್ದಾರೆ ಇದ್ದಾರೆ. ಹ್ಞೂ, ಅವ್ರಿಗೇನೆ ಇಲ್ಲ ಅಲ್ಲಣ್ಣ. ಅವ್ರಿಗೆ ನೋಡ್ರಿ ಟೀ ಬೇಕು, ಗಂಡ್ಕೊಂಡು ಟೀ ಕೊಡೋದಿಲ್ಲ ನನ್ನ ಗಂಡನಿಗೆ.
ಯಾರಿಗೆ?
ಬೀಡಿ ಸೇರ್ತಾರೆ, ಇದು ಮಾಡ್ತಾರೆ, ಕೊಡಲ್ಲ. ಊಟ ಹಾಕೋದೇ ಹೆಚ್ಚು, ನೀನು ಬೀಡಿ ಸಿಗರೇಟ್ಗೆ ಎಲ್ಲಿ ತರಲ್ಲ ಅಂತಾರೆ. ಹೋಗು ನೀನು ಏನಾನ.
ಇನ್ನೊಬ್ಬ ಮಗ ಇದ್ದಾನಲ್ಲ, ಅವ್ರ ನಂಬರ್ ಕೊಡಿ.
ಹಾಂ, ಅವರು ಹೆಂಡತಿ ನಂಬರ್ ಇಬ್ರೂ ಕರೆನ್ಸಿ ಹಾಕ್ಸಿಲ್ಲ ಸಾಲದವ್ರ ಕಟ್ಟಕ್ಕೆ.
ಹ್ಞೂ.
ಅವ್ರ ನಂಬರ್ ಐತೆ ಅಷ್ಟೇ, ಅವ್ರಿಬ್ರು ಫೋನ್ ಎತ್ತಲ್ಲ. ಕೊಡ್ತೀನಿ ಬೇಕಾದ್ರೆ.
ಕೊಡಿ ಕೊಡಿ, ನಿಮಿಷ ಹಂಗೆ ಕೊಡಿ, ನನ್ನ ನಂಬರ್ ಹೇಳ್ಬೇಡಿ, ಆಮೇಲೆ ಜನ ಅದಕ್ಕೆ ಹಾಕಿ ಹೊಡಿತಾರೆ. ಎಲ್ಲಿದೆ ನಂಬರು?
ನಾನು ಹೇಳ್ಬೇಕು, ನಂಗೆ ಗೊತ್ತಾಗಲ್ಲ.
ಇದನ್ನ
ಸರಿತಾ ಶ್ರೀನಿವಾಸ್ ಅಂತ ಐತೆ ಹೆಸರು,
ಈಗ ಗುರು ಅಂದ್ರೆ ಯಾರು?
ಅವ್ರ ಮಗ.
ಇದನ್ನ ಈಗ ಅವನಿಗೆ ಫೋನ್ ಕೊಡ್ಲಾ?
ಹ್ಞೂ
ಅವನಿಗೆ ಮಾಡ್ಲಾ? ಯಾರಿಗೆ ಮಾಡಲಿ?
ಮಾಡಲಿ. ನಿಮ್ಮಪ್ಪ ನಿಮ್ಮಮ್ಮನಿಗಿದ್ರೆ ಕೊಡೋ ಫೋನು. ಭಾನುವಾರ ಇವತ್ತು ಮನೇಲಿ ಇರ್ತಾರೋ ಇರಲ್ಲ ಗೊತ್ತಿಲ್ಲ.
ಈಗ ಇಷ್ಟೊತ್ತಂಗೆ ಯಾರ ಹತ್ರ ಮಾತಾಡಿದ್ರೆ ನೀವು?
ಮೊಮ್ಮಗಳು ಅಪ್ಪ ಇಲ್ಲಜ್ಜಿ ಅಂದರು, ಅದಕ್ಕೆ ಮನೇಲಿ ನಿಮ್ಮಮ್ಮ ಇದ್ದರೆ ಕೊಡು ಅಂದೆ.
ಇದು ಯಾರಿದ್ ನೋಡಿ,
ಇದು ನಮ್ಮ ತಂಗಿದು ಇಲ್ಲಿಗೆ ಬಂದಿದ್ಲಲ್ಲ ಅವ್ರದ್ದು.
ನಿಮ್ಮ ತಂಗಿ ಇದ್ದಾರೆ.
ಹ್ಞೂ
ಹಾಂ, ಈಗ ಏನಂತ ಇರುತ್ತೆ ಇದರಲ್ಲಿ? ಶ್ಯಾಮಲ ಅಂತ ಇದೆ ಅವರ.
ಅಲ್ಲ, ಗೋವಿಂದ ಅಂದರೆ ಬೆಳಿಗ್ಗೆ ನಿಮ್ಗೆ ಫೋನ್ ಮಾಡಿದ್ರೆ ನೀವು ಎತ್ತೇ ಇಲ್ಲ.
ಗೋವಿಂದ.
ಆ ಗೋವಿಂದ ಅನ್ನೋರು ನಮ್ಮ ತಂಗಿ ಬಂದಿದ್ಲಲ್ಲ, ಅವ್ರ ಬಾವನ ಮಗ, ಅವ್ರಿಗೆ ಮಾಡ್ತಾರೆ ಅಂದರೆ ಗುರು ಅನ್ನೋನು ಮೊಮ್ಮಗ, ಇವಾಗ ಶ್ರೀನಿವಾಸ ಅಂದೆಲ್ಲ ಅವ್ರ ಮಗ.
ಹ್ಮ್. ಗುರು ಯಾರು? ಅಯ್ಯೋ ಶಿವ, ಇಷ್ಟೊಂದು ಫೋನ್ ಬರ್ತಾವಮ್ಮ ನಿಮಗೆ.
ಹ್ಞೂ ಅವರೇ ಮಾಡ್ತಾ ಇರೋದು.
ಹ್ಮ್.
ಇವಾಗ ಅವ್ರಿಗೆ ಮಾಡಿದ್ದಾರಲ್ಲ, ಬೇಡ ಬಿಡ್ರಿ, ನಮ್ಮ ಕಷ್ಟಕ್ಕೆ ಯಾರು ಏನೂ ಇಲ್ಲ ಅಂದರೆ ಏನಕ್ಕೆ ನನಗೆ ಫೋನು?
ಈಗ ಒಳಗೊಂದ್ರೆ ಫೋನ್ ಕೊಡಲ್ಲ, ಏನ್ ಮಾಡ್ತೀರಾ?
ಇವಾಗ ನಾನೊಂದು ಆಶ್ರಮ ಸೇರ್ಕೋಬೇಕಾಗಿತ್ತು, ಒಬ್ರ ಆಶ್ರಯ ಬೇಕಾಗಿತ್ತು.
ಏನು ಇಷ್ಟೊಂದು?
ಎತ್ತಿ ಕೈ
ಹಲೋ ಹಲೋ, ಯಾರು? ಹಾ, ಯಾರು ನೀವು?
ಮಗ
ಹಾ ಅಪ್ಪ, ಈಗ ಏನಪ್ಪ ನಿಮ್ಮ ನೀನೇ ದೇವ್ರಂಗೆ ಕಾಲ್ ಮಾಡಿದೀಯಾ? ಹಾ, ಏನಪ್ಪ ಇದು? ನಿಮ್ಮ ಅಮ್ಮ ನೀನು ಎಲ್ಲ ಇದ್ದು ಆಶ್ರಮ ಸೇರ್ಬೇಕು ಅಂತ ಬರ್ತೀಯಾರ, ಏನಪ್ಪ ಇದು? ಆ ಅಡ್ರೆಸ್ ಮಂಜುನಾಥ ಪಾರ್ಕ್ ಹತ್ರಪ್ಪ, ಮಂಜುನಾಥ ಪಾರ್ಕ್ ಪಕ್ಕ. ಹೌದು, ಅದು ಬಿಟ್ಟು ಮುಂದಕ್ಕೆ ಮಂಜುನಾಥ ಪಾರ್ಕ್ ಪಕ್ಕನೇ. ನೋಡಿ, ಅವರೇ ಬರ್ತಾರಂತೆ.
ಬರಲಿ. ಅಲ್ಲಿ ಸ್ಟೇಷನಲ್ಲಿ ಏನು ಹೇಳ್ತಾರೆ, ನಿಮ್ದು ಅತ್ತೆಗೊಂದು ತುತ್ತು ಅನ್ನ ಸಿಕ್ಕಲ್ವೇನಮ್ಮ ಅಂದರೆ, ನಾವು ತಂಗ್ಳ ಪಂಗ್ಳ ತಿಂತೀವಿ, ಅವ್ರಂಗೆ ಹಾಕಲ್ಲ, ಅವ್ರಿಗೆ ಬಿಸಿ ಊಟ ಬೇಕು, ಅವ್ರು ರುಚಿ ಬೇಕು ಅಂತಾರೆ.
ಹಾಂ ಹಾಂ. ಈಗ ಏನಪ್ಪ, ನಿಮ್ಮ ಅಮ್ಮನ್ನ ನೀವು ನೋಡ್ಕೊಳಕ್ಕಾಗಲ್ಲ,
ಆಗಲ್ಲ ಸರ್, ನಾನೇ.
ಅದೇ ಬಿಡು, ಹೋಗ್ಲಿ ಬೇಡ, ಆಗಲ್ಲ ತಾನೇ, ನಾವು ಇಟ್ಕೋಬೋದಾ?
ಹೌದು ಸರ್, ಸಂತೋಷ. ಇರೋ ಅಷ್ಟು ನೆಮ್ಮದಿಯಾಗಿ ಎಲ್ಲ ಒಂದು ಕಡೆ ಇದ್ದರೆ ಅಂದರೆ ಅಷ್ಟೇ ಸಾಕು. ಅವ್ರು ನೆಮ್ಮದಿ ಇದ್ದರೆ ಅಷ್ಟೇ ಸಾಕು. ಇಲ್ಲಿ ಮನೇಲಿ ನರಳಿ ಸಾಯೋದಕ್ಕಿಂತ ಹೊರಗಡೆ ಒಂದು ಸುತ್ತಿದ್ರು ಅವ್ರು ನೆಮ್ಮದಿಯಾಗಿ ಅವರೇ, ಜೀವಂತವಾಗಿ ಅವರೇ, ಅದೇ ಅಷ್ಟೇ ಸಾಕು.
ಈಗ ನಾವು ಗಂಡು ಮಕ್ಳಿಗೆ ಬೈಬೇಕಾ, ಅವ್ರ ಹೆಂಡ್ರಿಗೆ ಬೈಬೇಕಾ?
ಯಾರ ಸವಾಸನೂ ಬೇಡ.
ನನಗೆ ಬೈಬೇಕು ಅಲ್ಲ, ನನಗೆ ಬೈಬೇಕು, ನನ್ನ ಹೊಟ್ಟೆಲಿ ಹುಟ್ಟೋರಲ್ವ.
ಯಾಕಂದರೆ ನಾವೆಲ್ಲ ಸರಿಯಾಗಿ ಇದ್ದಿದ್ದಿದ್ರೆ ನಮ್ಮಮ್ಮಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆ ದೇವರು ಕೊಟ್ಟಂಗೆ ಕೊಟ್ಟು ಮಗನ ಬಂಗಾರದ ಮಗನ ಕಿತ್ಕೊಂಡು ಆವಾಗಿನ ನಮ್ಮ ಮನೆ ಮಶಾಣ ಆಗೋಯ್ತು. ಅವಳು ಮೆಂಟ್ಲು ಆಗು ಅವಳು ಬದುಕಿರೋದೇ ಹೆಚ್ಚು ನಮ್ಮ ಮನೆಯವರು. ಹೇಳಬೇಕು ಅಂದರೆ ಮೂರೊತ್ತು ಮನೇಲಿ ಶ್ಲೋಕ. ಈಗೂ ಈಗ ನಮ್ಮಮ್ಮ ಬಂದರೆ, ನನ್ನ ಮಗ ಸತ್ತಿರೋ ನಿನ್ಗೆ ಚಿಂತೆ ಇಲ್ಲ, ನಿಮ್ಮ ಅಮ್ಮಂದೇ ನಿಂಗೆ ಅದ ಚಿಂತೆ, ನೀನು ಇದ್ದರೆ ತಾನೇ ನಿಮ್ಮ ಅಮ್ಮ ಬರೋದು, ಹೋಗಿ ನೀನು ಅಂತ ನಮ್ಮ ಮನೆಯವರು. ನನ್ನಿಂದ ನೀನು ಯಾಕೋ ಮನೆಯಿಂದ ಅಲ್ಲಿ ಚೆನ್ನಾಗಿತ್ತಾರೆ, ನಾನು ಹಣೆ ಬರ
ಅಪ್ಪ ವಿಡಿಯೋ ಅದು ವೈರಲ್ ಆಗುತ್ತೆ, ಯಾಕೋ ಮತ್ತೆ ಮನೇಲಿ ಹೋಗಿ ಬೈಸ್ಕೊಂತ ಬಿಡು, ಬೇಡ.
ಇಲ್ಲ ಆಗಲಿ, ಇರೋದು ತಾನೇ ಹೇಳ್ತಾ ಇರೋದು, ಇಲ್ದಿದ್ದೇನು ಹೇಳ್ತಾ ಇಲ್ವಲ್ಲ. ಆಗಲಿ, ನನ್ನಿಂದ ನೀನೇನಕ್ಕೋ ಬೀದಿಗೆ ಬತ್ತೀಯಾ, ನಾನು ಎಲ್ಲೋ ಆಶ್ರಮಕ್ಕೆ ಸೇರ್ಕೊತೀನಿ, ಇಲ್ಲ ನಿನ್ನ ವಯಸ್ಸೈತೆ, ಇರೋವರೆಗೂ ನೀನು ದುಡ್ಕೊತೀನಿ ಹೋಗು ಅಂತ ನಮ್ಮ ತಾಯಿ ಹೇಳ್ತಾ ಇದ್ರು. ನಾವು ಸಡನ್ ನಮ್ಮ ಕೈಗೆ ಭಾರ ಬರೋದು ಆಗಲ್ಲ, ಇಲ್ಲಿ ಈಗ ನರ ಹಿಡ್ಕೊಂಡದೆ
ಹಂಗಾರೆ ನೆಕ್ಸ್ಟ್ ನೀವು ಯಾವ್ದಾರು ಆಶ್ರಮನೇ
ಹೋಗೋದೆ.
ಇಲ್ಲಿಗೆ ಬರ್ತಾನೆ, ಇಲ್ಲಿ ಸೇರಿಸ್ಕೊಂಡ್ರೆ ಇಲ್ಲಿಗೆ ಬರ್ತಾನೆ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಕಸ ಗುಡಿಸಿ ಪಾತ್ರೆ ತೊಳಿ, ಮೇಗಳ ಕೆಲಸ ಮಾಡ್ತೀನಿ, ತರಕಾರಿ ಹೆಚ್ಚಿ ಅಡುಗೆ ಮಾಡು, ಪ್ರತಿಯೊಂದು ಮಾಡ್ತೀನಿ, ಬಾರದ ಕೆಲಸ ಒಂದು ಬಿಟ್ಟು ಅದೇ ಮಾಡ್ತಾ ಇರೋದು.
ದೇವ್ರೇ.
ತಟ್ಟೆ ಎತ್ತೋದು, ಗ್ಲಾಸ್ಗಳು ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು ಎಲ್ಲ ಮಾಡ್ಮೇಲೆ ಕುತ್ಕೊಂಡು ತಿಂದ್ಬಿಟ್ಟು.
ಅದಕ್ಕೆ ನಾವ್ ಹೇಳೋದು ಗಟ್ಟಿ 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 ಇದ್ದಾಗ
ಇವನ್ನೇನು ಕೇಳಬೇಡ್ರಿ. ಅಲ್ಲ, ಇವಾಗ ಬರ್ತಾನಲ್ಲ, ಅವನ್ನೇನು ಕೇಳಬೇಡ್ರಿ ಸರ್. ಏನಪ್ಪ ಸೇರ್ಸ್ಕೊಳೋದ, ಸಾಕೋಕ್ಕಾಗಲ್ವ, ಕರ್ಕೊಂಡು ಹೋಗ್ತೀರಾ, ಸೈನ್ ಹಾಕ್ತೀರಾ ಅಂತ ಕೇಳಿ. ಅವ್ರ ಹತ್ರ ನಾವು ಹೋಗೋಕ್ಕೂ ನಂಗೆ ಇಷ್ಟ ಇಲ್ಲ, ಅವರು ನನಗೆ ಸರಿ ನೋಡ್ಕೊಳ್ಳಲ್ಲ. ಇಲ್ಲೋಗು ಇಲ್ಲೋಗು ಅಂತಾರೆ. ಇವನ್ ಕತೆ ಹಿಂಗೆ, ದೊಡ್ಡ ಮಗನ ಮನೆಗೆ ಹೋಗು, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ.
ನಮ್ಮ ಮನೆ ನಮ್ಮ ಮನೆಯವರು ನಿಮ್ಮ ಸೇರ್ತಲ್ಲ, ಹೋಗಿ ನಿಮ್ಮ ಅಮ್ಮ ಬೇಕು ತಾನೇ ಇರೋರು ಒಂದು ಮನೆ ಮಾಡ್ಕೊಂಡು ನಿಮ್ಮ ಅಮ್ಮನ ಸಾಕೊಂಡು ಇರೋಗು, ನನ್ನ ಮಗನೇ ಹೋದ್ಮೇಲೆ ನೀನು ಯಾವ ಲೆಕ್ಕ, ನೀನು ಇದ್ದರು ಒಂದೇ ಹೋದ್ರು ಒಂದೇ ಹೋಗು ಅಂತ ಅವ್ರ ಮನೆ ಬೀಗ ಹಾಕೊಂಡು ಹೋಗ್ತಾರೆ.
ಇವನು ಹೆಂಡ್ತಿ ಸೇರ್ಸಲ್ಲ,
ನಾನು ಎಲ್ಲೋಗ್ಲಿ ಬೀಗ ಹಾಕೊಂಡೋದ್ರೆ
ಫೋನ್ ಮಾಡೋಂಗಿಲ್ಲ ಇವನು.
ಅದಕ್ಕೆ ಎಲ್ಲರೂ ಇರೋ ಅಂಥ ಜಾಗ ಹುಡುಕ್ತಾ ಇದೆ. ಎಲ್ಲರೂ ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಸಿಗುತ್ತೆ, ನಿನ್ನ ಕೆಲಸ ಏನಂತ ಮುಗಿಸ್ಕೊಂಡೋಗಪ್ಪ ಅಂತಾರೆ. ನಾವು ಊಟಕ್ಕಿಲ್ಲ ನಾಷ್ಟಕ್ಕಿಲ್ಲ ಅಂದ್ರೆ 100 ರೂಪಾಯಿ ಕೊಡ್ತಾರೆ, ಕೊಡೋ ದುಡ್ಡಲ್ಲಿ ಹಿಡ್ಕೊಂಡು ಕೊಡ್ತಾರೆ. ನಮ್ಗೆ ಅಂಥ ಇದು ಬೇಡ, ಮಲಿಕೊಂಡ ಜಾಗ ಬೇಕಲ್ಲ. ಇವಳು ಮಗಳ ಮನೆಗೆ ಹೋಗಿ ಸೇರ್ಕೊಂಡ್ಬಿಟ್ರೆ ನಾನೆಲ್ಲೋಗಿ ಸಾಯೋದು? ಅಲ್ಲಿ ಯಾವುದು PG, ಅಲ್ಲಿ PG ಅಂದರೆ ಅಲ್ಲೇ ಸುಮಾರು ಜನ ಇರ್ತಾರೆ, ಅಲ್ಲಿ ಮೂರು ಹೊತ್ತು ಊಟ ನಾಷ್ಟ ಎಲ್ಲ ಸಿಗುತ್ತೆ, ಇರೋಕೆ ರೂಮ್ ಇರ್ತದೆ.
ಎಷ್ಟು ಕೊಡ್ತಾರೆ ಪೇಮೆಂಟ್?
ಹಾಂ, 8,000 ಕೊಡೋರು.
ಎಷ್ಟು ಕೊಡ್ತಾರೆ? ಊಟ ತಿಂಡಿ ಎಲ್ಲ ಕೊಟ್ಟು
ಮೂರು ಹೊತ್ತು ಊಟ ಕೊಟ್ಟು ಅಲ್ಲೇ ಮಲಗಿದ್ರೆ ಆದರೆ ಒಂದು ನಿಮಿಷ ಪುರ್ಸೊತ್ತು ಇಲ್ದಂಗೆ ಮಾಡಬೇಕು.
ಮಾಡಬೇಕು. ಆ ದುಡ್ಡೆಲ್ಲ ಉಳಿಸಿದ್ದೀರಾ ಅಥವಾ ಏನಾರು ಅದನ್ನ ಕುಡಿದು ಖಾಲಿ ಮಾಡಿದ್ರಾ?
8,000 ಕೊಟ್ಟು ಎಲ್ಲ ತಿಂಗಳಿಗೊಂದ್ಸಲಿ ಬರ್ತಾ ಇನ್ನಲ್ಲ, ಮಗಳವಳಲ್ಲ ನನಗೆ, ಮಗಳವಳೆಲ್ಲ ಮೊಮ್ಮಗ
ಅವ್ರಿಗೆ ಕೊಡಬೇಕು.
ಹೆಂಡ್ತಿ ಕೊಡೋನು, ನನಗೂ 500 1000 ಹಾಕೋನು.
ಅವನಲ್ಲ, ಏಮನ್ಗೂ ಹಾಕಿವಿ, ಅಲ್ಲಿ ಅವರು ಕೊಡಿವೆ ಮಾಡ್ಕೊಂಬರಿ, ನಾವೇನು ಇರ್ತ
ಮತ್ತೆ ಇದು ಎಲ್ಲಿಂದ ಕುಡಿಯೋದು ಬಂತು, ಎಲ್ಲಿಂದ ಬಂತು?
ಒಬ್ಬ
ಇನ್ನೆಲ್ಲಿ ಸಿಕ್ಕೋದು?
ಹಾಂ
ನಮ್ಮ ಮನೆಯವಳೊಬ್ಳು ಸಮೇತ
ಇವನ್ ಕಂಡ್ರೆ ಇವಾಗ ಬರ್ತಾನಲ್ಲ, ಅವನಿಗಾಗಲ್ಲ.
ಹ್ಞೂ
ಎಣ್ಣೆ ಸಿಯಕ್ಕ ಎಣ್ಣೆ ತೊಳೆದಿದ್ದು ಅಲ್ಲಿ ಸ್ಟೇಷನ್ ಕರ್ಸ್ಕೊಂಡಿದ್ದಕ್ಕೆ ನನ್ನ ಮರ್ಯಾದೆ ಕಳೆದ್ಬಿಟ್ಟೆ.
ಇವತ್ತೆಲ್ಲ ಅವತ್ತಿಂದ ಚಿಕ್ಕ ಹುಡುಗರಿಂದನೂ ಅದೇ. ನಾವು ಮದುವೆ ಆಗಿ ಸಪ್ರೇಟ್ ಆಗಿ ನಮ್ಮಮ್ಮ ನಮ್ಮ ಹತ್ರ ಇದ್ದರು, ಅವ್ರ ಮದುವೆ ಆಗಿ 28 ವರ್ಷದಿಂದ ಅವ್ರ ಹತ್ರ ಇದ್ದರು. ಅಮ್ಮ ಅಕ್ಕ ತಂಗಿದ್ರು ಅವ್ರೊಂದು ಮರ ಇವ್ರೊಂದು ಮರ, ಅವ್ರ ಮನೆ ಇವ್ರ ಮನೆ, ಮನೇಲಿರೋದೇ ಕಮ್ಮಿ, ಅಕ್ಕ ತಂಗಿದಿರ ಮನೆ ಇರೋದೇ ಹೆಚ್ಚು. ವಯಸ್ಸಾಯಿತು, ಅವ್ರವ್ರ ಮಕ್ಕಳು ಸೊಸೆದಿರು ಮೊಮ್ಮಕ್ಕಳೇ ಅವರೇ, ಅವ್ರ ಅಜ್ಜಿ ಅವ್ರನ್ನ ಸಾಕೋದಿಲ್ದಿರ ಇವ್ರನ್ನೆಲ್ಲ ಸಾಕು, ಅವ್ರಿಗೆ ನಾಳೆ
ಕೈ ಕಾಲು ಗಟ್ಟಿರೋವರೆಗೂ
ನಾನು ಅಮ್ಮನ್ನೇ ಕರ್ಕೊಂಬಂದೇನೆ ಅಂತಂದಾಗ ಬೈಬೇಕು ಅನ್ಕೊಂಡಿದ್ದೆ.
ಹಣೆ ಬರ
ಈಗ ಅದನ್ನೆಲ್ಲ ಕೇಳಿದ್ಮೇಲೆ ನನಗೆ
ನಂತರನೇ ಗೂಬೆ ಉಳಿಸ್ತೀಯಾ, ನಿನ್ನ ದೊಡ್ಡ ಮಗನ್ನ ಸೇಫ್ಟಿ ಮಾಡ್ಬಿಡ್ತೀಯಾ, ನನ್ನ ಸ್ಟೇಷನ್ಗೆ ಓದ್ಬಿಟ್ಟು ಮಾಡಿದ್ಯಾ ಅಂತ ಅಲ್ಲೇ ಬೈತಾರೆ ಮಗ ಸೊಸೆ.
ಹಣೆ ಬರ ಏನೈತೆ.
ನಿಮಗೆ?
ಹ್ಞೂ, ನಾನು ಇವನಿಗೂ ಮಾಡಿದೆ, ಅವನಿಗೂ ಮಾಡಿದೆ, ಇವನು ಬಂದಿಲ್ಲ.
ಗಾಚಾರ.
ಅದಕ್ಕೆ ನಾನು ಇವ್ನು ಸೇಫ್ಟಿ ಮಾಡಿದ್ನಂತೆ.
ಇವೆಲ್ಲ ನೋಡಿದ್ರೆ ಮಕ್ಳಿಗೆ ಬರ್ದು ಅನ್ಸಲ್ವಾ?
ಅಯ್ಯೋ, ನನಗೆ ನನ್ನ ಕೊಟ್ಟು ಚಚ್ಕೊಂಡ್ಬಿಡ್ತೀನಿ. ಮಕ್ಕಳಿಗೆ ಯಾವ
ಹಾಂ.
ಮಕ್ಕಳಿಲ್ಲ ಅಂದವ್ರು ಕಾಲು ಕೈ ಪೂಜೆ ಮಾಡಬೇಕು.
ಅವರಲ್ಲ, ಅವರಲ್ಲ, ಅವರಲ್ಲ,
ಅವರಾ?
ಅವರಲ್ಲ,
ಅವರೇನಾ? ಅವರಲ್ಲ.
ಅವರಲ್ಲ.
ಕಟ್ ಮಾಡಿ.